ಬೋಲೋ ಭಾರತ್ ಮಾತಾ ಕಿ
ಚಾಮುಂಡಿ ತಾಯಿ ಕಿ ಚಾಮುಂಡಿ ತಾಯಿ ಕಿ ನಾರಿ ಶಕ್ತಿ ದೇಶದ ಶಕ್ತಿ, ರಾಷ್ಟ್ರ ಶಕ್ತಿ, ನಾರಿ ಶಕ್ತಿ,
ರಾಷ್ಟ್ರ ಶಕ್ತಿ.
ಭಾರತ್ ಮಾತಾ ಕಿ. ಈ ದಿನ ತಾಯಿ ಚಾಮುಂಡೇಶ್ವರಿಯನ್ನ ಪ್ರಾರ್ಥನೆ ಮಾಡ್ತಾ ನಾವು ಮೆಟ್ಟಿಲುಗಳ ಮುಖಾಂತರ ತಾಯಿ ಚಾಮುಂಡೇಶ್ವರಿಗೆ ಸಂಕಲ್ಪ ಮಾಡ್ಕೊಳ್ತಾ ಇದ್ದೀವಿ. ಈ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿ, BJP ಅಭ್ಯರ್ಥಿ ಅವರು ಜಯಗಳಿಸಿ ಬರಬೇಕು ಅನ್ನೋ ಒಂದು ಮಹಿಳೆಯರ ಸಂಕಲ್ಪ ಆಗಿರ್ತದೆ. ಯಾಕಪ್ಪ ಅಂದರೆ ಮಹಿಳೆಯರು ಹೆಚ್ಚು ಮತದಾರರಿದ್ದಾರೆ ಇಲ್ಲಿ. ಒಂದು ಜೊತೆಗೆ ಮಹಿಳೆಯರಿಗೆ ಶಿಕ್ಷಣದಲ್ಲಿರ್ಬೋದು, ಆರೋಗ್ಯದಲ್ಲಿರ್ಬೋದು, ಸಾಹಿತ್ಯದಲ್ಲಿರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲೂ ಸಾಮಾಜಿಕ ನ್ಯಾಯವನ್ನು ಕೊಟ್ಟವರು ಮಹಾರಾಜರು. ಆ ಉದ್ದೇಶ ಇಟ್ಕೊಂಡು ಇವತ್ತು ಒಂದು ಒಳ್ಳೆ ಅವಕಾಶ ನಮಗೆ ಸಿಕ್ಕಿದೆ. ಆ ವಂಶದ ಒಬ್ಬ ಮಗ ನಮ್ಮ ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಇನ್ನು ಮುಂದೆ ಆದರೂ ಮಹಿಳೆಯರಿಗೆ ರಕ್ಷಣೆ ವಿಷಯದಲ್ಲಿರ್ಬೋದು, ದೇಶದ ಒಂದು ಡೆವಲಪ್ಮೆಂಟಲ್ಲಿರ್ಬೋದು, ನಮ್ಮ ನಡೆಗೆ ಚಾಮುಂಡಿ ಬೆಟ್ಟದೆಡೆಗೆ, ನಮ್ಮ ನಡೆಗೆ ವಿಜಯದೆಡೆಗೆ, ಹಾಗೆ ನಾರಿ ಶಕ್ತಿ ರಾಷ್ಟ್ರಶಕ್ತಿ ಎನ್ನುವ ಸ್ಲೋಗನ್ಗಳ ಮುಖಾಂತರ ನಾವು ಕೆಲಸ ನಿರ್ವಹಿಸ್ತೀವಿ. ನಾವು ಇವತ್ತು ನಿರೀಕ್ಷೆ ರಿಜಿಸ್ಟ್ರೇಷನ್ ಆಗಿದ್ದು ಆಲ್ಮೋಸ್ಟ್ 2,500 ರಿಜಿಸ್ಟ್ರೇಷನ್ ಆಗಿದ್ದರು. ನಮಗೆ ಸ್ವಲ್ಪ ನಿಧಾನ ಆಯ್ತಲ್ಲ ಈಗ ಬಸ್ಗಳೆಲ್ಲ ಬಂದಿರೋದು, ಹಾಗಾಗಿ ನಿಧಾನಕ್ಕೆ ಒಬ್ಬೊಬ್ಬರು ಹತ್ತುತ್ತಾ ಇರ್ತಾರೆ. 9:30 ತನಕ ನಾವು ಹತ್ತುತ್ತೀವಿ. ಇವತ್ತು ಫುಲ್ ಪ್ರಾರ್ಥನೆಯೂ ಇದೆ. ಇವತ್ತು ಮಹಾಸಂಪರ್ಕ ಅಭಿಯಾನ ಇಡೀ ಮೈಸೂರು ಮಹಾನಗರಾದ್ಯಂತ ಇರೋದ್ರಿಂದ ನಾವು ಹೆಚ್ಚು ಇಲ್ಲಿ 9 ಗಂಟೆ 9:30 ತನಕ ಪ್ರಾರ್ಥನೆ ಮಾಡ್ತೀವಿ. ಮೈಸೂರು ಕೊಡಗು ಜನತೆಗೆ ಇದು ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ. ಯದುವೀರ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರನ್ನ ಗೆಲ್ಲಿಸುವ ಹತ್ರ ಎಲ್ಲೂ ಹ್ಯಾಮರ್ದೆ ಅವ್ರ ಕುಟುಂಬದ ಎಲ್ಲ ಮತಗಳನ್ನು ಮೈಸೂರು ಒಡೆಯನಿಗೆ ಹಾಕಿಸಿ ಗೆಲ್ಲಿಸಿ ಜಯಶೀಲರನ್ನಾಗಿ ಮಾಡಿ ಎಚ್ಚೆತ್ಕೊಳ್ಳದೆ ಮನೆಯಿಂದ ಬಂದು ಮತ ಹಾಕಿದ್ರೆ ಅವರು ಅತ್ಯಂತ ಅಧಿಕ ಮತಗಳ ಅಂತರದಿಂದ ಗೆದ್ಬಿಟ್ಟು ಬರ್ತಾರೆ.
ಮಹಿಳಾ ಸಂಘಗಳು ಮತ್ತು ಮಹಿಳಾ ಒಕ್ಕೂಟಗಳ ವತಿಯಿಂದ ಇವತ್ತು ಚಾಮುಂಡಿ ಬೆಟ್ಟದ ಪಾದದಿಂದ ದೇವಸ್ಥಾನದವರೆಗೆ ಮೆಟ್ಲು ಹತ್ತಿಕೊಂಡು ರಾಷ್ಟ್ರಕ್ಕೆ ಒಳ್ಳೆಯದಾಗಲಿ, ರಾಷ್ಟ್ರದಲ್ಲಿ ಮತ್ತೆ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಹೊರಹೊಮ್ಮಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅನ್ನುವಂಥ ಹರಕೆಯನ್ನು ಕಟ್ಟಿಕೊಂಡು ಇವತ್ತು ಮಹಿಳಾ ಮಣಿಗಳು ಬೆಟ್ಟ ಹತ್ತುವಂಥ ಕಾರ್ಯಕ್ರಮನ ಮಾಡ್ತಾಯಿದ್ದಾರೆ.
ಈಗಾಗಲೇ ಮಳೆಯ ಕೊರತೆ ಕಾಡ್ತಾ ಇದೆ ದೇಶದಲ್ಲಿ, ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ನಮ್ಮ ಜಿಲ್ಲೆಯಲ್ಲಿ ನೀರಿನ ಕೊರತೆ ದಿನೇ ದಿನಕ್ಕೆ ಜಾಸ್ತಿ ಆಗ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ತಾಯಿ ಚಾಮುಂಡೇಶ್ವರಿನ ಪ್ರಾರ್ಥಿಸ್ಕೊಂಡು ಬರಲಿರುವ ಚುನಾವಣೆಯಲ್ಲಿ ಮತ್ತೆ ನರೇಂದ್ರ ಮೋದಿ ಅಧಿಕಾರಕ್ಕೆ ಬರಲಿ, ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಲಿ, ರಾಷ್ಟ್ರ ಚೆನ್ನಾಗಿರಲಿ, ರಾಜ್ಯ ಚೆನ್ನಾಗಿರಲಿ ಅನ್ನುವಂಥ ವಿಶೇಷವಾದಂಥ ಏನು ಪ್ರಾರ್ಥನೆಯೊಂದಿಗೆ ಇವತ್ತು ಬೆಟ್ಟ ಹತ್ತುವ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಬಂದು ಮಹಿಳೆಯರಿಗೆಲ್ಲ ಶುಭ ಕೋರಿ ಅದನ್ನು ಶುರು ಮಾಡಿದಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೀವಿ.
ಇವತ್ತು ಮೈಸೂರಿನ ಮಹಿಳಾ ಮೋರ್ಚಾದ ವತಿಯಿಂದ ಆ ತಾಯಿ ಅಧಿದೇವತೆ ಚಾಮುಂಡೇಶ್ವರಿಯನ್ನು ದರ್ಶನವನ್ನು ಮಾಡೋದ್ರ ಜೊತೆಗೆ ಭಕ್ತಿಪೂರ್ವಕವಾಗಿ ಆ ತಾಯಿಯಲ್ಲಿ ಆ ತಾಯಿಯ ಜ್ಞಾನ ಮಾಡ್ತಾ ಮೈಸೂರಿನ ಕೊಡಗು ಅಭ್ಯರ್ಥಿಯಾಗಿರ್ತಕ್ಕಂಥ ಯದುವೀರವ್ರನ್ನ ಗೆಲುವಿಗೆ ಆ ತಾಯಿಯನ್ನು ಬೇಡಲಿಕ್ಕೋಸ್ಕರ ನಮ್ಮೆಲ್ಲ ನಾರಿ ಶಕ್ತಿಯವರು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡು ಇವತ್ತು ಕಾರ್ಯಕ್ರಮವನ್ನು ಸಹ ಉದ್ಘಾಟನೆ ಮಾಡಿದ್ದೇವೆ. ಮತ್ತು ಈ ರಾಜ್ಯದಲ್ಲಿ ಬರಗಾಲ ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆ ತಾಯಿ ಆಶೀರ್ವಾದ ಇದ್ದರೆ ಬರಗಾಲ ಹೋಗಿ ಮಳೆ ಬಂದು ರೈತರ ಸಮೃದ್ಧಿಯನ್ನು ನಾವು ಬಯಸ್ತಾ ಇದ್ದೀವಿ ಭಾರತೀಯ ಜನತಾ ಪಾರ್ಟಿಯಿಂದ. ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು. ಅದಕ್ಕೋಸ್ಕರ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಇವತ್ತು ನಮ್ಮ ಮಹಿಳಾ ಮೋರ್ಚಾ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವರ ಸನ್ಮಾನ್ಯ ಯದುವೀರವರು ಹೋದಂಥ ಸಂದರ್ಭದಲ್ಲಿ ಸಾರ್ವಜನಿಕರು ಕೊಡ್ತಾ ಇರ್ತಕ್ಕಂಥ ರೆಸ್ಪಾನ್ಸ್ ನೋಡಿದರೆ ಅದ್ಭುತವಾದಂಥ ರೆಸ್ಪಾನ್ಸನ್ನು ಮಾಡ್ತಾಯಿದ್ದಾರೆ. ಕೆಲವೇ ಕೆಲವು ಕಾರ್ಡನ್ನು ಇಟ್ಕೊಂಡು, ಗ್ಯಾರಂಟಿ ಕಾರ್ಡ್ಗಳನ್ನ ಇಟ್ಕೊಂಡು ಕಾಂಗ್ರೆಸ್ ಅವರು ಅಪಪ್ರಚಾರವನ್ನು ಒಂದು ಮನೆಯಿಂದ ಈಚೆ ಬರೋಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ ಅಂತೇಳಿ ಅಪಪ್ರಚಾರವನ್ನು ಕೆಲವು ಮಾಡ್ತಾಯಿದ್ದಾರೆ. ಅದಕ್ಕೆಲ್ಲ ಸಹ ಜನ ಸೊಪ್ಪಾಕೋದಿಲ್ಲ. ನಮ್ಮ ಕಾರ್ಯಕರ್ತರು ನಿರಂತರವಾಗಿ ಮಹಾರಾಜರ ಪರವಾಗಿ, ಯದುವೀರರ ಪರವಾಗಿ, ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಪರವಾಗಿ ನಿರಂತರವಾಗಿ ನಮ್ಮ ಅಂಗಪಕ್ಷ ಆಗಿರ್ತಕ್ಕಂಥ ವಿಲೀನ ಆಗಿರ್ತಕ್ಕಂಥ JDS ಸಹ ಜಾತ್ಯತೀತ ಜನತಾದಳದ ನಮ್ಮ ಸನ್ಮಾನ್ಯ ಜಿ ಡಿ ದೇವೇಗೌಡರು, ಹರೀಶ್ ಅವರು, ಅದೇ ರೀತಿ ಮಹಾದೇವ್ರವರು ಅಲ್ಲಿ ಶ್ರಮಿಸ್ತಾ ಇದ್ದಾರೆ. ಮತ್ತು ಕೊಡಗಿನ ನಮ್ಮ ಮಾಜಿ MLAಗಳಾಗಿರ್ತಕ್ಕಂಥ ಅಪ್ಪಚ್ಚು ರಂಜನ್ ಅವರು, ಭೂಪಯ್ಯನವರು ಅವ್ರ ನೇತೃತ್ವದಲ್ಲಿ ಅಲ್ಲಿ ಚುನಾವಣೆ ನಡೀತಾ ಇದೆ. ಇಲ್ಲಿ ಶ್ರೀವಾಸ್ ಅವರಿದ್ದಾರೆ, ನಾನಿದ್ದೀನಿ, ಅಲ್ಲಿ ಸಂದೇಶ್ ಸ್ವಾಮಿ ಅವರಿದ್ದಾರೆ, ಗಿರಿ ಅವರಿದ್ದಾರೆ, ರಾಮದಾಸ್ ಅವರಿದ್ದಾರೆ. ಈ ರೀತಿ ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಅಧ್ಯಕ್ಷರುಗಳು, ಅದರಲ್ಲಿ ವಿಶೇಷವಾಗಿ ನಮ್ಮ ಚಾಮರಾಜ ಅಧ್ಯಕ್ಷರು ಇರ್ಬೋದು, ನಮ್ಮ ಕೃಷ್ಣರಾಜ ಕ್ಷೇತ್ರದ ಅಧ್ಯಕ್ಷರು ಇರ್ಬೋದು, ಹಾಗೆ ಎನ್ ಆರ್ ಕ್ಷೇತ್ರದ ಅಧ್ಯಕ್ಷರು ಇರ್ಬೋದು, ಹಾಗೆ ಚಾಮುಂಡೇಶ್ವರಿ ಕ್ಷೇತ್ರದ ಅಧ್ಯಕ್ಷರುಗಳಿರ್ಬೋದು, ಭಾಳ ವ್ಯವಸ್ಥಿತವಾಗಿ ಭಾಳ ನೀಟಾಗಿ ಚುನಾವಣೆ ಮಾಡ್ತಿದ್ದೀವಿ. ಮೊದಲನೇ ಬಾರಿಗೆ ಇಷ್ಟು ನಮ್ಮೆಲ್ಲ ಎಕ್ಸ್ಪೀರಿಯನ್ಸನ್ನು ಇಷ್ಟು ವರ್ಷಗಳ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿ ನಮ್ಮ ಎಕ್ಸ್ಪೀರಿಯನ್ಸನ್ನು ಉಪಯೋಗ ಮಾಡಿ ಅತ್ಯಂತ ಯಶಸ್ವಿಯಾಗಿ ಇವತ್ತು ನಾವು ID ಸ್ಲಿಪ್ಪನ್ನು ಸಹ ಈಗ ನಗರ ಪಾಲಿಕೆಯವರು ಒಂದು ಕಡೆ ಹಂಚ್ತಾ ಇದ್ರು, ನಾವು ಸಹ ಜಿಲ್ಲಾಡಳಿತ ಹಂಚ್ತಾ ಇದ್ರು ಸಹ ಅವ್ರಿಗಿಂತ ವೇಗವಾಗಿ ID ಸ್ಲಿಪ್ಪನ್ನು ನಾವು ಹಂಚ್ತಾ ಇದ್ವಿ. ಅಂದರೆ ಒಟ್ಟಿನಲ್ಲಿ ಈ ಬಾರಿಯ ಚುನಾವಣೆ ಅತ್ಯಂತ ಹೆಚ್ಚು ಮತದಾನಗಳು, ಸುಮಾರು 80, 85, 90% ಮತದಾನ ಆಗಬೇಕು, ಸಾರ್ವಜನಿಕರು ಸಹ ಇದರಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಮನದಾಸೆ ನಮ್ಮದು ಭಾರತೀಯ ಜನತಾ ಪಾರ್ಟಿದು. ಆ ಸಾರ್ವಜನಿಕರಲ್ಲೂ ಸಹ ನಾನು ಮನವಿ ಮಾಡ್ತೀನಿ, ಈ ಬಾರಿಯ ಚುನಾವಣೆಯಲ್ಲಿ ಹೆಚ್ಚು ಮತಗಳನ್ನ ಹಾಕಿ ಅದರಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲಿಸಬೇಕು ಅಂತಕ್ಕಂಥ ಮನವಿಯನ್ನು ಮೈಸೂರು ಮಹಾ ಜನರಿಗೆ ನಾನು ಮಾಡ್ತೇನೆ.
ತುಂಬ ಚೆನ್ನಾಗಿದೆ. ಇವತ್ತು ನೀವು ಆಲ್ರೆಡಿ ನೋಡಿದ್ದೀರಾ, ಇವತ್ತು ನಮ್ಮ ಮೈಸೂರಿನ ಮಹಿಳಾ ಸ್ವಸಹಾಯ ಸಂಘಗಳು, ಮಹಿಳಾ ಶಕ್ತಿ ಸಂಘಗಳೆಲ್ಲ ಸೇರಿ ನಮ್ಮ ಮೈಸೂರಿನ ಹೆಮ್ಮೆಯ ಅರಸರಾದಂಥ ಯದುವಂಶದ ಯದುವೀರ್ ಒಡೆಯರವರ ಗೆಲುವಿಗಾಗಿ 1008 ಮೆಟ್ಲುಗಳನ್ನ ನಮ್ಮ ಮೈಸೂರಿನಾದ್ಯಂತ ಎಲ್ಲ ಮಹಿಳೆಯರು ಸೇರಿ ಇವತ್ತು ಅವ್ರಿಗೆ ಒಂದು ಪೂಜೆ ಸಲ್ಲಿಸಿ, ತಾಯಿ ಆದಿದೇವತೆ ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸಿ ಅವರ ಗೆಲುವಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ನಮ್ಮ ಎರಡೂ ಜಿಲ್ಲೆಯಲ್ಲೂ ಕೂಡ ಸಂಘಟನೆ ಚುರುಕಾಗಿದ್ದು, ಮನೆ ಮನೆಗೆ ಕರಪತ್ರಗಳು ಹೋಗಿದೆ, 2 ಬಾರಿ ಕರಪತ್ರ ಹೋಗಿದೆ. ಅಭ್ಯರ್ಥಿಗಳು ಕೂಡ ಪ್ರತಿಯೊಂದು ಪಂಚಾಯಿತಿ ಮಟ್ಟದಲ್ಲೂ ಕೂಡ, ಪ್ರತಿ ತಾಲೂಕ್ ಪಂಚಾಯಿತಿ ಮಟ್ಟದಲ್ಲೂ ಕೂಡ ಎಲ್ಲರೂ ಅಭ್ಯರ್ಥಿ ಪ್ರಚಾರ ಮಾಡಿದ್ದಾರೆ. ಹಾಗಾಗಿ ಎರಡೂ ಕ್ಷೇತ್ರದಲ್ಲೂ ಕೂಡ ನಾವು ಗೆಲುವಿನ ನಿರೀಕ್ಷೆಯನ್ನು.